ನಮಸ್ಕಾರ ಎಲ್ಲರಿಗೂ. ಇವನು ಹೋಗೋ ಸ್ಟೈಲ್ ನೋಡಿ, 90 ವರ್ಷದ ಅಜ್ಜಂದ್ರಾಗೆ ಮೆಲ್ಲ ಬಗ್ಗಿಕೊಂಡು ಹೋಗ್ತಿದ್ದಾನೆ. ಅಜ್ಜಂದ್ರಾದ್ರೂ ಸ್ಟ್ರೈಟ್ ಫಾಸ್ಟ್ ಹೋದಾರು ಮಾರ್ರೆ. ಇವನು ಕೆಳಗಡೆ ಹೋಗುವಾಗ ನಾನು ನನ್ನ ಬಂಗಾರಿಯನ್ನು ಮೇಲ್ಗಡೆ ಟಿಪಾಯಿಯಲ್ಲಿ ಕೂರಿಸಿದ್ದು. ಮೇಲ್ಗಡೆ ಕೂರಿಸಿದ್ರೆ ಇದು ಬೊಗುಳ್ಲಿಕ್ಕಿಲ್ಲ ಅಂತ ಹೇಳ್ಕೊಂಡು ನಾನು ಮೇಲ್ಗಡೆ ಕೂರಿಸಿದ್ದು. ಇವನು ಕೆಳಗಡೆ ಯಾಕೆ ಹೋದ್ದು ಅಂತ ಹೇಳಿದ್ರೆ, ಚಿಂತು ಮತ್ತು ಅವನ ಅಪ್ಪ ಪೇಟೆಗೆ ಹೋಗಿದ್ರು. ಹಾಗೆ ಅವರು ರಿಕ್ಷಾದಲ್ಲಿ ರೇಷನ್ ಕಳಿಸ್ತಾನೆ, ಕೆಳಗಡೆ ಬಂದು ಒಂದ್ಸಲ ತೆಕ್ಕು ಅಂತ ಹೇಳಿದ್ರು. ಹಾಗೆ ಇವನು ಕೆಳಗಡೆ ಹೋದ್ದು. ನಾನು ನನ್ನ ಬಂಗಾರಿಯನ್ನು ಮೇಲ್ಗಡೆ ಯಾಕೆ ಕೂರಿಸಿದ್ದು ಅಂತ ಹೇಳಿದ್ರೆ, ಪಕ್ಕದ ಮನೆಯ ಮಗು ಮಲಗಿ ನಿದ್ದೆ ಮಾಡಿದಂತೆ. ಹಾಗೆ ಇದನ್ನು ಮೇಲ್ಗಡೆ ಟಿಪಾಯಿಯಲ್ಲಿ ಕೂರಿಸುವಾಗ ಅದು ಬೊಗುಳುವಾಗ ಕಾಲೆಲ್ಲ ಜಾರಿ ಜಾರಿ ಹೋಗ್ತದಲ್ಲ, ಹಾಗೆ ಹೆದರಿ ಬೊಗುಳ್ಲಿಕ್ಕಿಲ್ಲ ಅಂತ ಹೇಳಿಕೊಂಡು ನಾನು ಮೇಲ್ಗಡೆ ಕೂರಿಸಿದ್ದು. ಇದು ಎಷ್ಟೇ ಆದ್ರೆ ನಾಯಿ ಅಲ್ಲ ಮಾರ್ರೆ, ಇದರ ಬುದ್ಧಿ ಅದು ಬಿಡ್ತದ? ಹುಟ್ಟು ಬುದ್ಧಿ ಗಟ್ಟ ಹತ್ತಿದ್ರು ಕೂಡ ಹೋಗುದಿಲ್ಲಂತೆ. ಹಾಗೆ ನನ್ನ ಮಗ ಮೇಲ್ಗಡೆ ಬಂದ ಕೂಡಲೇ ಇದು ಬಂಗಾರಿಗೆ ಜೋರು ಮಾಡಿದ. ಜೋರು ಮಾಡಿದ ಕೂಡಲೇ ಅದು ಮಲಗಿದ ಸ್ಟೈಲ್ ನೋಡಿ, ನಾನು ಕೆಟ್ಟದನ್ನು ಕೇಳುದಿಲ್ಲ, ಕೆಟ್ಟದನ್ನು ಮಾಡುದಿಲ್ಲ, ಕೆಟ್ಟದನ್ನು ನೋಡುದಿಲ್ಲ ಅಂತ ಹೇಳ್ಕೊಂಡು ಗಾಂಧಿ ತತ್ವ ನೋಡಿ ಪಾಲಿಸ್ತುಂಟು. ಮಲಗಿದ ಸ್ಟೈಲ್ ನೋಡಿ, ನಾಯಿಯಾಗಿ ಮಲಗಿಕೊಂಡಿದ್ದು ನೋಡಿ ಈಗ. ಓ, ನಾಯಿಯಾಗೆ ಮಲಗಿಕೊಳ್ಳೋದು, ಇದು ನಾಯಿನೆಲ್ಲ ಮಾರ್ರೆ, ಎಷ್ಟಾದ್ರೂ ಅದರ ಬುದ್ಧಿ ಅದು ಬಿಡ್ತದ ನೋಡಿ. ನನಗೇನು ಗೊತ್ತೇ ಇಲ್ಲ, ಆ ಬೊಬ್ಬೆಗೂ ನನಗೂ ಸಂಬಂಧನೇ ಇಲ್ಲ, ನಾನು ಆ ಸೌಂಡ್ ಮಾಡಿದ್ದೆ ಅಲ್ಲ, ನನಗೆ ಗೊತ್ತೇ ಇಲ್ಲ ಅಂತ ಹೇಳುವ ರೀತಿ ಮಲಗಿಕೊಂಡಿದ್ದೆ ನೋಡಿ. ಹಾಗೆ ಹಾಗೆ ಸ್ವಲ್ಪ ಹೊತ್ತಾಗುವ ಚಿಂತನವರು ಪೇಟೆಯಿಂದ ಬಂದ್ರು. ಪೇಟೆಯಿಂದ ಬಂದ ಕೂಡಲೇ ಒಂದು ಮಳೆ ಆದ್ರೂ ಬಂತು, ದೊಡ್ಡ ರಣ ಮಳೆ. ಚಿಂತು ಪೇಟೆಗೆ ಹೋಗುವಾಗಲೇ ಚೇತುನ ಹತ್ರ ಹೇಳಿ ಹೋಗಿದ್ದ, ಬಂದ ಕೂಡಲೇ ಅಮ್ಮನ ಗುಜಿರಿ ಐರಾವತವನ್ನು ಒಂದ್ಸಲ ತೊಳೆದು ಕೊಡುವ ಮಾರಾಯ ಅಂತ ಹೇಳಿಕೊಂಡು. ಇವನು ಚೇತು ಇದ್ದಾನಲ್ಲ, ಅವನು ಸ್ವಲ್ಪ ಕೆಲಸದಲ್ಲಿ ಸೋಮಾರಿ, ಬಿದ್ದುಕೊಂಡೇ ಇರುದು 24 ಗಂಟೆ ಕೂಡ. ಎಂತಾದ್ರೂ ಕೆಲಸ ಹೇಳಿದ್ರು ಉಂಟಲ್ಲ, ಸೆಕ್ಕು ನಾನು ಅಪರೂಪಕ್ಕೊಂದು ಸಲ ಬರುದು, ಬಂದ್ರು ನಂಗೆ ರೆಸ್ಟ್ ಇಲ್ಲ ಅಂತ ಹೇಳಿಕೊಂಡು ಅಲ್ಲಿನೂ ಅದೇ ಮಾಡುದು, ಇಲ್ಲಿ ಕೂಡ ಅದೇ ಬಿದ್ದುಕೊಂಡೇ ಇರುದು. ಹೇಳುವಾಗ ಮಾತ್ರ ಡೈಲಾಗ್ ಮಾತ್ರ ಹಾಗೆ ಇರ್ತದೆ. ಚಿಂತು ಹಾಗೆ ಅಲ್ಲ, ಸ್ವಲ್ಪ ಕೆಲಸದಲ್ಲೆಲ್ಲ ಸ್ವಲ್ಪ ಹುಷಾರು, ಬೇಗ ಹೊರಡ್ತಾನೆ ಅವನು. ಇದೆಂತ ಗೊತ್ತುಂಟು, ಈ ವಿಡಿಯೋ ಮಾಡಿ ನಾನು ಸುಮಾರು ದಿವಸ ಆಯ್ತು, ಈ ಮಳೆ ಎಲ್ಲ ಸ್ಟಾರ್ಟ್ ಆಗ್ಲಿಕ್ಕೆ ಮೊದಲೇ ಮಾಡಿದ್ದು. ನಾನು ಇವತ್ತು ವಿಡಿಯೋ ಮಾಡಿದ್ರೆ ಇವತ್ತಿವತ್ತೇ ಅಪ್ಲೋಡ್ ಮಾಡೋದಿಲ್ಲ, ಸ್ವಲ್ಪ ಗ್ಯಾಪ್ ಎಲ್ಲ ಆಗ್ತದೆ, ಸ್ವಲ್ಪ ದಿನ ಕಳೆದೆಲ್ಲ ಅಪ್ಲೋಡ್ ಮಾಡಿದ್ದು. ನಂಗೆ ಎಡಿಟ್ ಮಾಡಿ ವಾಯ್ಸ್ ಕೊಟ್ಟು ಎಲ್ಲ ಆಗ್ಬೇಕಲ್ಲ ಹಾಗೆ. ಮತ್ತೆ ಇವತ್ತು ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಒಂದು 4 ದಿವಸ ಬಿಟ್ಟು ಇನ್ನೊಂದು ವಿಡಿಯೋ ಅಪ್ಲೋಡ್ ಮಾಡೋದಲ್ಲ, ಹಾಗೆ ಆದ ಕಾರಣ ನಾನು ಸ್ವಲ್ಪ ದಿವಸ ಎಲ್ಲ ಕಳೀತದೆ ವಿಡಿಯೋ ಮಾಡಿದ್ದು ಮಾಡುವಾಗ. ಇದು ಮಳೆ ಎಲ್ಲ ಸ್ಟಾರ್ಟ್ ಆಗ್ಲಿಕ್ಕೆ ಮೊದಲು ಮಾಡಿದ ವಿಡಿಯೋ ಇದು. ಇವರು ಪೇಟೆಯಿಂದ ಬಂದ ಕೂಡಲೇ ಮಳೆ ಬಂತಲ್ಲ, ಹಾಗೆ ಮಳೆ ನೀರಲ್ಲೇ ಏನು ತೊಳೆಯುವ ಅಂತ ಹೇಳಿಕೊಂಡು ಹಾಗೆ ಮಳೆ ನೀರಲ್ಲಿ ತೊಳಿತಿದ್ದಾರೆ. ಚಿಂತನವರು ಪೇಟೆಯಿಂದ ಬರುವಾಗ ಚಿಕನ್ ತಕೊಂಡು ಬಂದಿದ್ರು. ಹಾಗೆ ನಾನು ಅವರಲ್ಲಿ ಗಾಡಿ ತೊಳಿತಿರುವಾಗ ನಾನೇನು ಚಿಕನ್ಗೆಲ್ಲ ಪದಾರ್ಥಕ್ಕೆಲ್ಲ ರೆಡಿ ಮಾಡುವ ಅಂತ ಹೇಳಿಕೊಂಡು ಇಲ್ಲಿ ನಾನು ಬಂದು ಬಂದು ಮಸಾಲೆ ಎಲ್ಲ ಕಡಿಲಿಕ್ಕೆಲ್ಲ ಸ್ಟಾರ್ಟ್ ಮಾಡಿದೆ. ಒಂದು ಚಂದ ಒಂದು ಸಾರು ಮಾಡುವ, ಮತ್ತೊಂದು ರೊಟ್ಟಿ ಮಾಡುವ, ಮತ್ತೆ ಕಬಾಬ್ ಎಲ್ಲ ಮಾಡುವ ಅಂತ ಹೇಳಿಕೊಂಡು ಈಗ ಫಸ್ಟು ಮೆಣಸು ಕಡ್ದು, ಮತ್ತೆ ಮೆಣಸನ್ನೇ ಕಡಿದಲ್ಲ, ಮತ್ತೆ ಯಾವುದನ್ನು ಕಡಿದು ಮಾರ್ರೆ. ಫಸ್ಟು ಮೆಣಸು ಹುಳಿ ಮೆಣಸಲ್ಲಿ ಮಾಡ್ಲಿಕ್ಕಲ್ಲ, ಅಲ್ಲ ಅಲ್ಲ, ತೆಂಗಿನಕಾಯಿ ಹಾಕಿ ಮಾಡ್ಲಿಕ್ಕೆ ಮೆಣಸು ಕಡ್ದೆ. ಅದಾದ ನಂತರ ತೆಂಗಿನಕಾಯಿ ಎಲ್ಲ ಹುರಿಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಇದು ಸ್ವಲ್ಪ ದಿವಸ ಆಯ್ತಲ್ಲ ವಿಡಿಯೋ ಇದು ಸೆಟ್ ಮಾಡಿಟ್ಟು, ನನಗೆ ಮರ್ತೇ ಹೋಗಿದೆ ಅಂತ. ನಾನು ಇದು ತೆಂಗಿನಕಾಯಿ ಎಲ್ಲ ಹುರಿದಾಗುವಾಗ ಮಕ್ಕಳು ಗಾಡಿ ತೊಳೆದು ಬಂದರು. ಇವನು ಒಂದು ಈರುಳ್ಳಿ ಕಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಇವನು ಭಾರಿ ಸೋಮಾರಿ, ನೋಡಿಕೊಂಡು ನೋಡುವ ಸ್ಟೈಲ್ ನೋಡಿ ವಾರ ಕಣ್ಣಲ್ಲಿ. ಇದು ನೀರುಳ್ಳಿ ಒಂದು, ನೀರುಳ್ಳಿ ಅಲ್ಲ ಈರುಳ್ಳಿ ನೀರುಳ್ಳಿ ನಮ್ಮ ಭಾಷೆಯಲ್ಲಿ, ಈರುಳ್ಳಿ ಕನ್ನಡದಲ್ಲಿ. ನಾವು ನೀರುಳ್ಳಿ ಅಂತ ಹೇಳುವ ಕಾರಣ ರಪ್ಪ ಬರುದು ನಮಗೆ ನೀರುಳ್ಳಿಯ ಮಾರ್ರೆ. ಅವನು ನೀರುಳ್ಳಿ ಎಲ್ಲ ಕಟ್ ಮಾಡಿ ಕೊಟ್ಟಲ್ಲ, ಕಟ್ ಮಾಡಿ ಕೊಟ್ಟ ಕೂಡಲೇ ಇವನು ಒಗ್ಗರಣೆ ಎಲ್ಲ ಹಾಕಿ ನೀರುಳ್ಳಿ ಎಲ್ಲ ಹುರಿದು ನಾವೊಂದು ಸಾರು ಮಾಡ್ತೇವೆ ಅಂತ ಹೇಳಿದ. ಸಾರು ಹೇಗೂ ನೀನು ಮಸಾಲೆ ಎಲ್ಲ ರುಬ್ಬಿಟ್ಟಿದ್ಯಲ್ಲ, ಸಾರು ಒಂದು ನಾವೇ ಮಾಡ್ತೇವೆ, ಬಾಕಿದ್ದದ್ದು ನೀನು ಮಾಡು, ಇವತ್ತು ನಿನಗೆ ರೆಸ್ಟ್ ಆಯ್ತಾ, ನಾವಿಬ್ರು ಸೇರಿಕೊಂಡು ಅಡುಗೆ ಮಾಡ್ತೇವೆ, ಹಾಯಾಗಿ ಕುಳಿತಿರು ನೀನು ರಾಣಿಯ ಹಾಗೆ ಅಂತೆಲ್ಲ ಸಾಂಗ್ ಎಲ್ಲ ಹೇಳಿಕೊಂಡ್ರು. ಮತ್ತೆ ನೋಡಿದ್ರೆ ಮಾಡಿದ್ದು ಬರೀ ನಾನು ಕಡ್ದಿಟ್ಟ ಮಸಾಲೆ ಹಾಕಿ ಒಂದು ಸಾಂಬಾರು ಮಾಡಿ ಸಾರು ಮಾಡಿ ಇಟ್ಟರಷ್ಟೇ ಮಾರ್ರೆ, ಬೇರೆ ಎಂತ ಕೆಲಸ ಕೂಡ ಇಲ್ಲ. ಇವನಿಗೆ ಚಿಂತೆಗುಂಟಲ್ಲ, ಸ್ವಲ್ಪ ಅಡಿಗೆಯಲ್ಲಿ ಸ್ವಲ್ಪ ಇಂಟ್ರೆಸ್ಟ್ ಎಲ್ಲ ಜಾಸ್ತಿ. ಇವನೆಂತ ಮಾರ್ರೆ ಹೀಗೊಂದು ಓಡ್ತಾನೆ ಪೆರ್ಚಿ ಕಟ್ಟಿದಾಗೆ, ಏನೋ ಒಂದು ಸೌಂಡ್ ಕೇಳಿತು ಕಾಣ್ತದೆ, ಅದಕ್ಕೆ ಓಡಿದ್ದು. ಇವನಿಗೆ ಅಡಿಗೆಯಲ್ಲಿ ಸ್ವಲ್ಪ ಇಂಟ್ರೆಸ್ಟ್ ಎಲ್ಲ ಜಾಸ್ತಿ, ಅಂದ್ರೆ ಇವನು ಮುಂದೆಗೆ ಚೆಫ್ ಆಗುದಂತೆ. ಆದ ಕಾರಣ ಅವನಿಗೆ ಸ್ವಲ್ಪ ಅಡಿಗೆಯಲ್ಲಿ ಮುಂದೆಂದಲೇ ಇಂಟ್ರೆಸ್ಟ್ ಜಾಸ್ತಿ, ಅದಕ್ಕೆ ಅವನು ಮುಂದೆಗೆ ಚೆಫ್ ಆಗುದಂತೆ. ಚೆಪ್ಪಲ್ಲ ಚೆಪ್ಪಲ್ಲ ಶೆಫ್ ಶೆಫ ಚೆಫ ಚೆಫ್ ಅಲ್ಲ, ಚೆಫ್ ಆಗುದಂತೆ. ಇನ್ನು ಇವನು PU ಆದ ನಂತರ ಹೋಟೆಲ್ ಮ್ಯಾನೇಜ್ಮೆಂಟ್ ಕೋರ್ಸ್ ಮಾಡುದಂತೆ. ನಮಗೆ ಕೂಡ ಕರೆಕ್ಟ್ ಮಾಹಿತಿ ಇಲ್ಲ, ಇದು ಚೆಫ್ ಆಗಬೇಕು ಅಂತ ಹೇಳಿದ್ರೆ ಯಾವ ಕೋರ್ಸ್ ಮಾಡಬೇಕು ಅಂತ ಹೇಳಿಕೊಂಡು. ನಮಗೆ ಗೊತ್ತಿರುವ ಪ್ರಕಾರ ಹೋಟೆಲ್ ಮ್ಯಾನೇಜ್ಮೆಂಟ್ ಕೋರ್ಸ್ ಮಾಡಬೇಕು ಆಗಿರ್ಬೇಕು. ನಿಮಗೆ ಏನಾದ್ರು ಗೊತ್ತಿದ್ರೆ ಕಮೆಂಟ್ ಮಾಡಿ ಆಯ್ತಾ. ಇವನಣ್ಣ ಯಾವಾಗ್ಲೂ ಇವನಿಗೆ ತಮಾಷೆ ಮಾಡಿಕೊಂಡಿರುದು, ನೀನು ಹೀಗೇನೆ ಮಾಡ್ತಾ ಇರು ನೋಡು, ನೀನು ಚೆಫ್ ಆಗುದಲ್ಲ, ನೀನು ಚೆಪ್ಪುಗುದ್ಬೇಕಷ್ಟೇ ಅಂತ ಹೇಳಿಕೊಂಡು. ಆಗ ಇವನು ಹೇಳ್ತಾನೆ, ನೋಡ್ತಾ ಇರು, ಮುಂದೊಂದು ದಿನ ನಾನು ದೊಡ್ಡ ಚೆಫ್ ಆಗಿ ಬಂದು ನಿನ್ನನ್ನೇ ತೆಂಗಿನಕಾಯಿ ತುರಿಲಿಕ್ಕೆ, ಮೆಣಸು ಕಟ್ ಮಾಡ್ಲಿಕ್ಕೆ, ನೀರುಳ್ಳಿ ಕಟ್ ಮಾಡ್ಲಿಕ್ಕೆ ನಿನ್ನನ್ನೇ ನಾನು ಅಸಿಸ್ಟೆಂಟ್ ಆಗಿ ಇಟ್ಟುಕೊಳ್ತೇನೆ ನೋಡು ಅಂತ ಹೇಳ್ಕೊಂಡು ಇವನು ಯಾವಾಗಲೂ ತಮಾಷೆ ಮಾಡಿಕೊಂಡೇ ಇರುದು. ನನಗೆ ಒಂದೇ ಒಂದು ಆಸೆ ಮಾರ್ರೆ, ಮಕ್ಕಳು ಯಾವಾಗಲೂ ಹೀಗೆ ಜೊತೆ ಜೊತೆಯಾಗಿ ಖುಷಿ ಖುಷಿಯಾಗಿ ಇದ್ರೆ ಸಾಕು ಅಂತ ಹೇಳಿಕೊಂಡು. ನನಗೆ ಅಂತೇಳಿ ಅಲ್ಲ, ಪ್ರತಿಯೊಂದು ತಂದೆ ತಾಯಿಗೆ ಕೂಡ ಅದೇ ಆಸೆ, ಮಕ್ಕಳು ಯಾವಾಗಲೂ ಜೊತೆ ಜೊತೆಯಾಗಿ ಖುಷಿ ಖುಷಿಯಾಗಿ ಇರ್ಲಿ ಅಂತ ಹೇಳಿಕೊಂಡು. ಆದ್ರೆ ಕೆಲವೊಂದೊಂದು ಮನೆಗಳಲ್ಲಿ ಏನೋ ಒಂದು ಕಾರಣಾಂತರದಿಂದ ಏನೇನೋ ಆಗಿ ಹೋಗ್ತದೆ. ಎಲ್ಲವೂ ಜೀವನದಲ್ಲಿ ನಾವು ನೆನೆಸಿದಾಗೆ ನಡೆದ್ರೆ ಹೀಗೇನೆ ಅಲ್ವಾ. ಈಗ ನಮ್ಮ ಸೆಂಟಿಮೆಂಟ್ ಡೈಲಾಗ್ಗಳನ್ನೆಲ್ಲ ಸೈಡ್ ಇಟ್ಟು ಈಗ ನಾವು ಕಬಾಬ್ ಕಾಯಿಸ್ಲಿಕ್ಕೆ ಸ್ಟಾರ್ಟ್ ಮಾಡುವಲ್ಲ. ಇದು ಮಸಾಲೆ ಸ್ವಲ್ಪ ನೀರಾಯ್ತಾ ಮಾರ್ರೆ, ನೀರಾಗ್ಲಿಲ್ಲ ಅಲ್ಲ. ಇದು ಮಸಾಲೆ ಎಲ್ಲ ಮುಳುಗಿಸಿಟ್ಟು ಅಷ್ಟು ಬೇಗ ಕಬಾಬ್ ಕಾಯಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿದ. ಆ ಪಾತ್ರದಲ್ಲಿ ಮಾತ್ರ ನಿಮಗೆ ನಾನು ಲೆಗ್ ಪೀಸ್ ಅಂತ ತೋರಿಸ್ಲಿಲ್ಲ ನೋಡಿ, ಅಲ್ಲಿ ಕಾಯಿಸುವಾಗ ಮಾತ್ರ ಲೆಗ್ ಪೀಸ್ ಉಂಟಲ್ಲ. ಇದು ನಾನು ಚಿಂತುನ ಹತ್ರ ಹೇಳುದು, ಈ ಲೆಗ್ ಪೀಸ್ ಅನ್ನು ತರ್ಬೇಡ ಮಾರಾಯ, ಅದು ಕಾಯಿಸುವಾಗ ಮೇಲಿಂದ ಒಂದು ಸ್ವಲ್ಪ ರಪ್ಪ ಕರಿಯಾಗಿ ಹೋಗ್ತದೆ, ಒಳಗೆ ಬೇಯುವುದಿಲ್ಲ ಅಂತ ಹೇಳಿಕೊಂಡು. ಇವನಿಗೆ ಲೆಗ್ ಪೀಸೇ ಬೇಕು ಮಾರ್ರೆ. ನೋಡಿ, ಇದರಲ್ಲಿ ಯಾರಿಗಾದ್ರೂ ಒಬ್ಬರಿಗೆ ಬೀಸಿ ಹೊಡೆದ್ರೆ ಉಂಟಲ್ಲ, ಅವರು ಸತ್ತೇ ಹೋಗ್ಬೋದು, ಅಷ್ಟು ದೊಡ್ಡ ದೊಡ್ಡದುಂಟು ಮಾರ್ರೆ ಲೆಗ್ ಪೀಸ್. ಅವನಿಗುಂಟಲ್ಲ ಅದನ್ನು ಕಚ್ಚಿ ಎಳಿಲಿಕ್ಕೆ ಇಷ್ಟಂತೆ, ಅದಕ್ಕೆ ಅವನು ಲೆಗ್ ಪೀಸನ್ನೇ ತೆಕೊಂಡು ಬರುದು. ಇಲ್ಲಿ ಈಗ ಕಬಾಬು ಕಾಯಿಸಿ ಆಯ್ತಾ? ಕಬಾಬ್ ಕಾಯಿಸಿ ಆಗ್ಲಿಲ್ಲ ಇನ್ನು, ಕಾಯಿಸಿ ಆಯ್ತು ಆಯ್ತಾ. ಇದು ಸುಮಾರು ದಿವಸಕ್ಕೆ ಮೊದಲು ಮಾಡಿದ ವಿಡಿಯೋ ಅಲ್ಲ ಮಾರ್ರೆ, ನನಗೆ ಸ್ವಲ್ಪ ಮರ್ತು ಮರ್ತು ಹೋದಾಗಿದೆ ಅಂತ. ಇಲ್ಲಿ ನಾನು ಕಬಾಬ್ ಎಲ್ಲ ಕಾಯಿಸಿ ರೆಡಿ ಆಗುವಾಗ ಇಲ್ಲಿ ಚಿಂತುದು ಇದು ಪದಾರ್ಥ ಎಲ್ಲ ಆಯ್ತು. ಪದಾರ್ಥ ಎಂತಿಲ್ಲ, ಅಲ್ಲಿ ನಾನು ಮಸಾಲೆ ರುಬ್ಬಿ ಇಟ್ಟಿದ್ದೆ, ತೆಂಗಿನಕಾಯಿ ಎಲ್ಲ ಹುರಿದಿಟ್ಟಿದ್ದೆ, ಅದನ್ನೊಂದು ರುಬ್ಬಿದು ಒಗ್ಗರಣೆ ಹೇಗೂ ಹಾಕಿಕೊಂಡಿದ್ದೆಲ್ಲ ಹಾಕಿದ್ದು ಆಚೆ ಸಾರು ಮಾಡಿದೆ, ಬೇರೆ ಎಂತಿಲ್ಲ. ಇಲ್ಲಿ ಒಂದು ಪದಾರ್ಥ ರೆಡಿ ಆಗಿದೆ. ಅಷ್ಟೊತ್ತಿಗೆ ಇಲ್ಲಿ ರೊಟ್ಟಿ ಮಾಡ್ತಾ ಇದ್ದೇನೆ ನಾನು.
ಇದು ಈ ಸಾಂಬಾರಿಗೆ ಉಂಟಲ್ಲ, ಈ ರೊಟ್ಟಿ ಭಾರಿ ಚಂದ ಆಗ್ತದೆ. ಈಗ ಹಾಸನ ಸೈಡ್, ಗದಗ ಸೈಡ್ ಆಚೆಲ್ಲ ಇದು ಎಂತ ರಾಗಿ ಮುದ್ದೆ ಮತ್ತು ಬಸ್ಸಾರಲ್ಲ, ನಮ್ಮ ಈಚೆ ಮಂಗಳೂರು ಸೈಡಲ್ಲಿ ರೊಟ್ಟಿ ಮತ್ತು ಚಿಕನ್ ಸಾರು. ಅದಕ್ಕೆ ನಾನು ತೆಂಗಿನಕಾಯಿ ಹಾಕಿ ಸಾರು ಮಾಡಿದ್ದು ರೊಟ್ಟಿ ಮಾಡ್ಲಿಕ್ಕೋಸ್ಕರ. ಮತ್ತೆ ನನ್ನ ಮಗನಿಗೆ ಅಲ್ಲಿ ರೊಟ್ಟಿ ಎಲ್ಲ ಇಲ್ಲಲ್ಲ ಬ್ಯಾಂಗ್ಳೂರಲ್ಲಿ, ಈ ರೊಟ್ಟಿ ಅಂದ್ರೆ ಅವನಿಗೆ ಭಯಂಕರ ಇಷ್ಟ. ಅದಕ್ಕೆ ನಾನು ರೊಟ್ಟಿ ಮಾಡಿ ಸಾರು ಮಾಡುವ ಅಂತ ಹೇಳಿಕೊಂಡು ಹಾಗೆ ನಾನು ರೊಟ್ಟಿ ಮಾಡಿದ್ದು. ಹಾಗೆ ಮತ್ತೆ ರೊಟ್ಟಿ ಕಬಾಬ್ ಎಲ್ಲ ಸರಿಯಾಗಿ ಬಾಟಕಾಯಿ ಕಟ್ಟಿ ನಾವು ಪೇಟೆಗೆ ಹೋದೆವು. ಎಂತಗೆ ಚಿಂತಿಗೆ ಬಟ್ಟೆ ತೆಗಿಲಿಕ್ಕೆ ಅಂತ ಹೇಳಿಕೊಂಡು. ಎಂತ ನನ್ನ ದೊಡ್ಡ ಮಗನ ಫ್ರೆಂಡಿನ ಮದುವೆ ಅಲ್ಲ, ಅವನ ಮದುವೆಗೆ ಬಟ್ಟೆ ತೆಗಿಲಿಕ್ಕೆ ಅಂತ. ಮದುವೆಗೆ ಬಟ್ಟೆ ತೆಗಿಲಿಕ್ಕಲ್ಲ, ಮದುವೆಗೆ ಹಾಕ್ಲಿಕ್ಕೆ ಬಟ್ಟೆ ತೆಗಿಲಿಕ್ಕೆ. ಮದುವೆ ಮದುವೆ ಅಂತ ಹೇಳಿಕೊಂಡು ಒಂದು ತಿಂಗಳಿಂದ ಹೇಳ್ತಿದ್ದಾನೆ ಮಾರ್ರೆ. ಅದಕ್ಕಿಂತ ನಂತರ ಒಂದು 2-3 ವಿಡಿಯೋ ಆಯ್ತು, ಇನ್ನು ಕೂಡ ಅವನ ಮದುವೆದು ವಿಡಿಯೋ ಹಾಕುವ ಅಂದಾಜು ಕಾಣ್ತಿಲ್ಲ. ಅವನ ಮದುವೆದು ವಿಡಿಯೋ ಹಾಕುವಾಗ ಅವನಿಗೆ 4 ಮಕ್ಕಳಾಗ್ತದ ಅಂತ ಕಾಣ್ತುಂಟು ಮಾರ್ರೆ. ಈಗ ಅವನ ಮದುವೆಗೆ ಅಂತ ಹೇಳಿಕೊಂಡು ಚಿಂತೆಯು ಕೂಡ ಬಟ್ಟೆ ತೆಗಿಬೇಕು ಅಂತೇಳಿ ಬಂದದ್ದು. ಹಾಗೆ ಸೆಲೆಕ್ಟ್ ಮಾಡಿ ಸೆಲೆಕ್ಟ್ ಮಾಡಿ ಒಂದು ಪ್ಯಾಂಟ್ ಹಾಕೊಂಡು ಬಂದ. ಇದು ಪ್ಯಾಂಟಾ ಲಂಗನ ಮಾರ್ರೆ, ಲಂಗದಾಗೆ ಕಾಣ್ತಾ ಉಂಟು, ಲಂಗ ಬ್ಲೌಸ್ ಹಾಕ್ತಾನ ಅಂತ. ಇವನಿಗುಂಟಲ್ಲ ಟೈಟ್ ಟೈಟ್ ಪ್ಯಾಂಟ್ ಎಲ್ಲ ಇಷ್ಟ ಆಗುದಿಲ್ಲ, ಇವನಿಗೆ ಲೂಸ್ ಲೂಸ್ ಪ್ಯಾಂಟ್ ಬೇಕು. ಇನ್ನೊಂದು ಪ್ಯಾಂಟ್ ಹಾಕೊಂಡು ಬಂದ. ಓ ರಾಮ, ಯಾರು ನೋಡ್ಲಿಲ್ಲ ಮಾರ್ರೆ, ಜಿಪ್ ಹಾಕಿಲ್ಲ, ಜಿಪ್ಪೆ ಹಾಕ್ಲಿಲ್ಲ ಅವನು. ಯಾರಿಗೂ ಕೂಡ ಎಂತ ಕಾಣ್ಲಿಲ್ಲ ಅಲ್ಲ, ಕಂಡ್ರು ಕೂಡ ಹೇಳ್ಬೇಡಿ ಆಯ್ತಾ. ಇನ್ನೊಂದು ಕಪ್ಪು ಪ್ಯಾಂಟ್ ತಕೊಂಡು ಬಂದ ನೋಡಿ. ಇವನಿಗೆ ಏನು ಮಾಡಿದ್ರು ಏನು ಮಾಡಿದ್ರು ಈ ಪ್ಯಾಂಟ್ ಅವನಿಗೆ ಇಷ್ಟ ಆಗ್ತಿಲ್ಲ, ಇದು ಚಂದ ಇಲ್ಲ ಅಂತೆ, ಕೊಡೆ ಬಟ್ಟೆಯಾಗಿ ಉಂಟಂತೆ. ಅದನ್ನು ಕೂಡ ಆಚೆ ರಿಜೆಕ್ಟ್ ಮಾಡಿದ. ಅವನಲ್ಲಿ ಪ್ಯಾಂಟ್ ಹಾಕುವಾಗ ಇವನದು ನೋಡಿ ಇಲ್ಲಿ, ಇವನು ಶುರು ಮಾಡಿದ ತಿರುಗಿಸಿ ಮರುಗಿಸಿ ತಿರುಗಿಸಿ ಮರುಗಿಸಿ ನೋಡ್ಲಿಕ್ಕೆ. ಮೊನ್ನೆ 2 ಡ್ರೆಸ್ ತೆಗ್ದ್ಯಾನೆ. ಓ ಇವನು ಶುರು ಮಾಡಿದ್ನಾ. ಇವನಿಗೆ ಟ್ರಯಲ್ ರೂಮ್ ಒಳಗೆ ಹೋಗಿ ಹೋಗಿ ಸಾಕಾಯ್ತು. ಕೊನೆಗೆ ಎದುರು ಶರ್ಟ್ ಬಿಚ್ಚಿದು ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಇವನಿಗೆ ಚೇತಿಗುಂಟಲ್ಲ, ನಾನು ತೆಕೋ ಮಾರಾಯ ಅಂತ ಹೇಳಿದ್ರೆ ಶುರು ಮಾಡ್ತಾನೆ. ಇವನಿಗೆ ನಾನು ತೆಕ್ಕೋ ಅಂತ ಹೇಳಲಿಲ್ಲ, ಯಾಕೆಂದ್ರೆ ಮೊನ್ನೆ ತೆಗ್ದಿದ್ದಾನಲ್ಲ ಹಾಗೆ. ಓ ಚಿಂತುದು ಸೆಲೆಕ್ಟ್ ಆಯ್ತು. ಕೊನೆಗೆ ಅವನು ಪ್ಯಾಂಟ್ ಸೆಲೆಕ್ಟ್ ಮಾಡಿದ, ಅದೇ ನೋಡಿ ಲಂಗವನ್ನೇ ಸೆಲೆಕ್ಟ್ ಮಾಡಿದ್ದಾನೆ. ಅಷ್ಟೊತ್ತಿಗೆ ಇವನು ಸ್ಟಾರ್ಟ್ ಮಾಡಿದ ನೋಡಿ ಫ್ಯಾಷನ್ ಶೋಗೆ ಹೋಗಿ ಬರ್ಲಿಕ್ಕೆ, ಹೋಗಿ ಬಂದಾಗೆ ಹೋಗಿ ಬಂದಾಗೆ ಒಳಗಿಂದ ಹೋಗಿ ಹೋಗ್ತಾನೆ ಬರ್ತಾನೆ ಹೋಗ್ತಾನೆ ಬರ್ತಾನೆ. ಇವನು ಕೂಡ ಈಗ ಒಂದು ಶರ್ಟ್ ಅನ್ನು ಸೆಲೆಕ್ಟ್ ಮಾಡಿದ. ಇವನಿಗೆ ಹಾಗೆ ಕಂಡದೆಲ್ಲ ಬೇಕು ಮಾರ್ರೆ. ಚಿಂತು ಹಾಗೆಲ್ಲ ಒಂದು ಪ್ಯಾಂಟ್ ಶರ್ಟ್ ಅಂತ ಹೇಳಿದ್ರೆ ಒಂದೇ ಒಂದು ಸಾಕು. ಇವನಿಗೆ ಹಾಗೆಲ್ಲ ಕಂಡದೆಲ್ಲ ಬೇಕು. ಮೊನ್ನೆ ಪುತ್ತೂರಲ್ಲಿ ತೆಗ್ದಾನೆ, ಇಲ್ಲಿಗೆ ಚಿಂತು ತೆಗಿತಾನೆ ಅಂತ ಹೇಳುವಾಗ ನೋಡಿ ಇಲ್ಲಿ ಇವನು ಕೂಡ ಒಂದು ಶರ್ಟ್ ಅನ್ನು ಸೆಲೆಕ್ಟ್ ಮಾಡಿ ಆಯ್ತು. ಹಾಗೆ ಮತ್ತೆ ಚಿಂತು ಒಂದು ಜೊತೆ, ಇವನು ಚೇತು ಕೂಡ ಒಂದು ಜೊತೆ ಟೀ ಶರ್ಟ್ ತೆಕೊಂಡು ಹಾಗೆ ಮತ್ತೆ ನಾವು ಹೊರಟು ಬಂದೆವು. ಅಲ್ಲಿಂದ ಸೀದಾ ಬಂದದಲ್ಲಿಗೆ ಕೋಲ್ಡ್ ಹೌಸಿಗೆ ಮಸಾಲೆ ಪುರಿ ಮತ್ತು ಜ್ಯೂಸ್ ಎಲ್ಲ ಕುಡಿದು ಹೋಗುವ ಅಂತ ಹೇಳಿಕೊಂಡು. ಈಗ ನೀವು ಕಮೆಂಟ್ ಹಾಕ್ಬಿಡಿ, ನಿಮ್ಮದು ಹೊಟ್ಟೆಯ ಅಥವಾ ಕನ್ನಂಬಾಡಿ ಕಟ್ಟೆಯ ಅಂತ ಹೇಳಿಕೊಂಡು. ಮನೆಯಲ್ಲಿ ಅಷ್ಟೆಲ್ಲ ತಿಂದು ಬಂದು ಇಲ್ಲಿ ಪುನಃ ತಿಂತಿದ್ದೀರಲ್ಲ ಅಂತ ಹೇಳಿಕೊಂಡು. ನಮಗೆ ಪೇಟೆಗೆ ಬಂದ ಕೂಡಲೇ ಒಂದು ಕೋಲ್ಡ್ ಹೌಸಿಗೆ ಬರದಿದ್ರೆ ಸಮಾಧಾನನೇ ಆಗುದಿಲ್ಲ ಮಾರ್ರೆ. ಇಲ್ಲಿ ನೋಡಿ ಅಣ್ಣ ಜ್ಯೂಸ್ ಕುಡಿತಿದ್ದಾನೆ, ಮಸಾಲೆ ಪುರಿ ತಿಂತಿದ್ದಾನೆ. ತಮ್ಮ ಪಾಪ ಸೆಲೆಕ್ಟ್ ಮಾಡಿದ್ದು ಬರ್ಲಿಲ್ಲ, ಅವನಿಗೊಂದು ಸ್ವಲ್ಪ ಕೊಡುವ ಅಂತ ಹೇಳುವಂತ ಯೋಚನೆ ಇಲ್ಲ ನೋಡಿ. ದನ ತಿಂದಾಗೆ ತಿನ್ನುದೇ. ನಾನು ಹಾಫ್ ಸಾರ್ಜ ತಕೊಂಡೆ, ಅವನು ಚೇತು ಫುಲ್ ಸಾರ್ಜ ಮತ್ತು ಮಸಾಲೆ ಪುರಿ. ಇವನು ಮಾತ್ರ ಹಸಿ ಹಸಿ ತಿನ್ನುವ ದನ ತಿನ್ನುವಂತ ಬರ್ಗರ್ ಸೆಲೆಕ್ಟ್ ಮಾಡಿದ. ಅದೆಲ್ಲ ಹಸಿ ಹಸಿ ಇರುದಲ್ಲ ಮಾರ್ರೆ, ಸೌತೆಕಾಯಿ ಹಸಿ, ಕ್ಯಾರೆಟ್ ಹಸಿ, ಈರುಳ್ಳಿ ಹಸಿ, ಎಲ್ಲ ಹಸಿ ಹಸಿ ಇರುದು. ನಮಗೆ ಅದು ಇಷ್ಟನೇ ಆಗುದಿಲ್ಲ. ಹೇಳಿದಾಗೆ ಚಿಂತುದೊಂದು ಯೂಟ್ಯೂಬ್ ಚಾನೆಲ್ ಸ್ಟಾರ್ಟ್ ಮಾಡಿದ್ದಾನೆ ಆಯ್ತಾ, Chinthu sullia ಕೆ ಸ್ಟಡಿ ಅಂತ. ಅದನ್ನು ಸಬ್ಸ್ಕ್ರೈಬ್ ಮಾಡಿ ಆಯ್ತಾ. ಫೇಸ್ಬುಕ್ ಅಲ್ಲಿ ನೋಡುವವರು ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಯೂಟ್ಯೂಬ್ ಅಲ್ಲಿ ನೋಡುವವರು ಫೇಸ್ಬುಕ್ ಅನ್ನು ಫಾಲೋ ಮಾಡಿ. ಹಾಗೆ ನನ್ನದು ಕೂಡ ಉಂಟು Chinthu sullia ಅಂತ ಹೇಳಿಕೊಂಡು, ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ ಫೇಸ್ಬುಕ್ ಅಲ್ಲಿ ಫಾಲೋ ಮಾಡಿ ಆಯ್ತಾ.
ಈಗ ಬರ್ಗರ್ ತಿಂದಾಯ್ತಾ, ಅಷ್ಟು ಬೇಗ ಬರ್ಗರ್ ತಿಂದಾಯ್ತು. ಅಷ್ಟೊತ್ತಿಗೆ ಇವನು ಜ್ಯೂಸು ಅವಿಲ್ ಮಿಲ್ಕ್ ಸೆಲೆಕ್ಟ್ ಮಾಡಿದ ನೋಡಿ. ತಮ್ಮ ಮಾತ್ರ ಅಣ್ಣನಿಗೆ ಕೊಡ್ತಿದ್ದಾನೆ, ಕುಡಿ ಮಾರಾಯ ಅಂತ ಹೇಳಿಕೊಂಡು. ಅಣ್ಣ ಒಂದು ಸ್ವಲ್ಪ ಕೂಡ ಪಾಪ ಜ್ಯೂಸ್ ಕೊಡ್ಲಿಲ್ಲ ಮಾರ್ರೆ ತಮ್ಮನಿಗೆ. ಅವನು ಕುಡ್ದು ಟೇಸ್ಟ್ ಎಲ್ಲ ಚಂದ ಉಂಟಂತೆ, ಹಾಗೆ ನನಗೆ ಬೇಕಂತ ಕೇಳಿದ. ನಾನು ದೊಡ್ಡ ದರ್ಬಾರಲ್ಲಿ ನಂಗೆ ಬೇಡ ಬೇಡ ನೀನೇ ಕುಡಿ ಅಂತ ಹೇಳಿದೆ. ನೋಡಿದ್ರೆ ನಂಗೆ ಕೊಡ್ಲಿಲ್ಲ ಮಾರ್ರೆ. ಬೇಡ ಬೇಡ ಅಂತ ಹೇಳಿದ ಕೂಡಲೇ ತಕೊಂಡದ್ದೆ ಅವನು. ಮತ್ತೆ ಮಾನ ಮರ್ಯಾದೆ ಬಿಟ್ಟು ಕೇಳೇ ಬಿಟ್ಟೆ ನಾನು, ಕೊಡು ನನಗೆ ಬೇಕು ಅಂತ ಹೇಳಿಕೊಂಡು. ಎಲ್ಲ ಕುಡ್ದಾಗೆ ಬಂದು ಇಲ್ಲಿ ಬಿಲ್ ಕೊಡ್ತಿದ್ದಾರೆ. ಯಾವಾಗಲೂ ನಾನು ಬಿಲ್ ಕೊಡುದು, ಇವತ್ತು ಚೇತು ಬಿಲ್ ಕೊಡ್ತಾನೆ. ಅವನು ಬಿಲ್ ಕೊಡುದಲ್ಲ, ಹಾಗೆ ಅವನಿಗೆ ಎಲ್ಲ ಫುಲ್ ಬೆವರಿ ಹೋಯ್ತಂತೆ. ಅದಕ್ಕೆ ಚಿಂತು ಅವನ ಬೆವರನ್ನೆಲ್ಲ ಒರೆಸ್ತಿರುದು. ಪಾಪ ಫಸ್ಟ್ ಟೈಮ್ ಬಿಲ್ ಕೊಡ್ತಿದ್ದಾನೆ, ಹಾಗೆ ಬೆವರು ಇಳಿತಾ ಉಂಟು ಅಂತ ಹೇಳಿಕೊಂಡು. ಅದಾದ ನಂತರ ಅವನು ಕಾಯಿನ್ ಒಂದು 10 ರೂಪಾಯಿ ಕಾಯಿನ್ ಕೊಟ್ಟ. 10 ರೂಪಾಯಿ ಕಾಯಿನ್ ಹೋಗ್ತದ ಅಂತ ಹೇಳಿಕೊಂಡು ಈಗ ಅಣ್ಣ ಕೇಳ್ತಾ ಇರುದು. ನಿನ್ನೆ ರಾತ್ರಿ ಚೇತು ಅಪ್ಪನಿಗೆ ಹೇಳಿದ, ನಾವು ಜನರೇಷನ್ಗೆ ತಕ್ಕ ಚೇಂಜ್ ಆಗ್ಬೇಕಪ್ಪ ಅಂತ ಹೇಳಿಕೊಂಡು. ಇಲ್ಲಿ 10 ರೂಪಾಯಿ ಕಾಯಿನ್ ಕೊಟ್ಟದಕ್ಕೆ ಇವನು ಕೇಳ್ತಿದ್ದಾನಲ್ಲ ಕಾಯಿನ್ ಹೋಗ್ತದಂತ. ಇಲ್ಲಿ ಚಿಂತು ಅದಕ್ಕೆ ತಮಾಷೆ ಮಾಡ್ತಿರೋದು, ನೀನು ಎಂತ ಮಾರಾಯ, ನಿನ್ನೆ ನೀನು ಅಪ್ಪನಿಗೆ ಹೇಳಿದ್ದಿ, ಇವತ್ತು ನೀನು ಈ ತರ ಮಾಡ್ತಿದ್ಯಾ, ಜನರೇಷನ್ಗೆ ತಕ್ಕ ನಾವು ಕೂಡ ಚೇಂಜ್ ಆಗ್ಬೇಕು ಮಾರಾಯ ಅಂತ ಹೇಳ್ಕೊಂಡು ಇಲ್ಲಿ ಈಗ ತಮಾಷೆ ಮಾಡ್ತಿರೋದು. ಅದಕ್ಕೆ ಇವನೊಂದು ಟಿಶ್ಯೂ ಪೇಪರ್ ಅಲ್ಲಿ ತಮ್ಮನಿಗೆ ಬೀಸಿ ಹೊಡೆದ. ಅದನ್ನೇ ಕಸ ಅಲ್ಲಿ ಹಾಕುದು ಬೇಡ ಹೆಕ್ಕು ಅಂತ ಹೇಳುವಾಗ ಇವನು ಆಶೀರ್ವಾದ ಮಾಡ್ತೇನೆ ಮಾರಾಯ ನಿನಗೆ ನಾನು, ಯಾವಾಗ್ಲೂ ಖುಷಿಯಾಗಿರು ಅಂತ ಹೇಳ್ಕೊಂಡು ಆಶೀರ್ವಾದ ಎಲ್ಲ ಮಾಡ್ತಿರೋದು. ದಮ್ಮಯ್ಯ ಕಾಲಿಗೆಲ್ಲ ಬೀಳ್ಬೇಡ ಅಂತ ಹೇಳ್ಕೊಂಡು. ಯಾವಾಗ್ಲೂ ಹೀಗೆ ಮಾರಿ ಇವರು ಇಬ್ರು ಮಂಗನಾಗೆ ಮಾಡಿಕೊಂಡು ಇರುದು. ನನಗೆ ನಿಜವಾಗಿ ಇದನ್ನು ನೋಡ್ಲಿಕ್ಕೇನೆ ಖುಷಿ. ಯಾವಾಗ್ಲೂ ಇದೇ ತರ ಇರ್ಲಿ ಅಂತ ನಾನು ಯಾವಾಗ್ಲೂ ಆಸೆ ಪಡುದು. ಇಷ್ಟೇ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ನಿಲ್ಲಿಸಿದ್ದೆವು. ಜ್ಯೂಸ್ ಎಲ್ಲ ಕುಡಿದು ಮನೆಗೆ ನಾವು ಹೊರಟೆವು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಪೋರ್ಟ್ ಮಾಡಿ. ಮತ್ತೆ ಚಿಂತುದು ಮತ್ತು ನನ್ನ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಬಾಯ್.